Hi friends, Flavour By Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕ್ಯಾರೆಟ್ ವಿತ್ ಬನಾನಾದು ಮಿಲ್ಕ್ ಶೇಕ್ ಮತ್ತು ಸಪೋಟ, ಮ್ಯಾಂಗೋ ಇದು ಮೂರ್ದು ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನು ಕೂಡ ಫಾಲೋ ಮಾಡಿ. ಒಂದು ಬಾಳೆಹಣ್ಣು ಮತ್ತು ಒಂದು ಕ್ಯಾರೆಟ್ ತೊಗೊಳ್ಬೇಕು. ಕ್ಯಾರೆಟ್ದು ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಬಾಳೆಹಣ್ಣು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಮಿಕ್ಸಿ ಜಾರಲ್ಲಿ ಕ್ಯಾರೆಟ್ನ ಹಾಕ್ಕೊಳ್ಳಿ ಫಸ್ಟು. ಅದನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ನೀರು ಹಾಕ್ಕೊಳ್ಬೇಕು. ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ಆ ತರಿದನ್ನ ಬಿಸಾಕ್ಬಿಡಿ. ಇದನ್ನು ಈ ಫಿಲ್ಟ್ರ್ ಮಾಡಿರ್ತೀವಲ್ಲ, ಅದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಬಾಳೆಹಣ್ಣು ಹಾಕಬೇಕು. ಚುಕ್ಕಿ ಬಾಳೆಹಣ್ಣು ಆಗಿರಬೇಕು ಅದು. ಬಾಳೆಹಣ್ಣು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಬಿಟ್ಟು ಮತ್ತೆ ಒಂದು 1 ಆರ್ 2 ಮಿನಿಟ್ಸು ಅದನ್ನ ಬ್ಲೆಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಗ ಕ್ಯಾರೆಟ್ ವಿತ್ ಬನಾನಾದು ಮಿಲ್ಕ್ ಶೇಕ್ ರೆಡಿಯಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಅವಶ್ಯಕತೆ ಇದ್ದರೆ ಸಕ್ಕರೆ ಹಾಕ್ಬೋದು, ಇಲ್ಲಾಂದರೆ ಜೇನುತುಪ್ಪ ಆದರೂ ಹಾಕ್ಬೋದು. ನಾನು ಹಾಕಿಲ್ಲ, ಹಾಗೇ ಕುಡಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಸಪೋಟದು ಮಿಲ್ಕ್ ಶೇಕ್ ಮಾಡೋದು ಹೇಳ್ಕೊಡ್ತೀನಿ. ಸಪೋಟದು ಸಿಪ್ಪೆ ತೆಗಿಬೇಕು. ಸಪೋಟ ಚೆನ್ನಾಗಿ ಹಣ್ಣಾಗಿರ್ಬೇಕು, ಇಲ್ಲಾಂದರೆ ಅದೊಂಥರ ಅಂಟಂಟು ಬಾಯಿಗೆ ಸಿಗ್ತಾ ಇರುತ್ತೆ. ಆಮೇಲೆ ಸಪೋಟನ ಪೀಸ್ ಪೀಸ್ ಮಾಡ್ಕೊಳ್ಳಿ. ಅದರೊಳಗಡೆ ಬೀಜ ಇರುತ್ತೆ, ಅದನ್ನೆಲ್ಲ ಹೊರಗಡೆಗೆ ಹಾಕ್ಕೊಳ್ಬೇಕು. ಆಮೇಲೆ ಈ ಸಪೋಟ ಕಟ್ ಮಾಡಿರೋದಂಥ ಸಪೋಟನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಶುಗರ್ ಮಿಕ್ಸ್ ಮಾಡ್ಕೊಳ್ಳಿ. ಸ್ವೀಟ್ ಎಷ್ಟು ಬೇಕು, ಲೈಟ್ ಆದರೆ ಲೈಟಾಗಿ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಹಾಲು ಹಾಕಿ ತಿಕ್ಕಾಗಿ ಫಸ್ಟು ಬ್ಲೆಂಡ್ ಮಾಡ್ಕೊಳ್ಳಿ. ಒಂದು 1 ಮಿನಿಟ್ ಸಾಕು ಅಷ್ಟೇ. ಅದು ಹಂಗೆ ಹಿಂಗೆ ತಿಕ್ಕಾಗಿ ಆಗ್ತದೆ. ಆಮೇಲೆ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ನಿಮಿಷ ಅದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಸಪೋಟ ಅದು Chikku ಮಿಲ್ಕ್ ಶೇಕ್ ರೆಡಿ ಆಗ್ತದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಅಷ್ಟೇ ಹಣ್ಣಾಗಿರಬೇಕು ಸಪೋಟ, ಇಲ್ಲಾಂದರೆ ಬಾಯಿಗೆಲ್ಲ ಅಂಟಂಟಾಗ್ತಾ ಇರುತ್ತೆ. ನೆಕ್ಸ್ಟ್ ಮ್ಯಾಂಗೋದು ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಮಾವಿನ ಹಣ್ಣು ತೊಗೊಳ್ಳಿ, ಚೆನ್ನಾಗಿ ಹಣ್ಣಾಗಿರೋದು. ಅದ್ರ ಸಿಪ್ಪೆಲ್ಲ ತೆಗಿಬೇಕು. ಮಾವಿನ ಹಣ್ಣು ಯಾವ ಕಲರ್ ಇರುತ್ತೆ ಅದ್ರ ಮೇಲೆ ಜ್ಯೂಸು ಡಿಪೆಂಡು. ಹಾಗೆಯೇ ಇದು ಪೀಸ್ ಪೀಸ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದಕ್ಕೂ ಕೂಡ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಬಿಟ್ಟು ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು 1 ಆರ್ 2 ಮಿನಿಟ್ಸ್ ಅದನ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ತಿಕ್ಕಾಗಿರುತ್ತೆ ಅದಾಗ, ಅಷ್ಟು ತಿಕ್ಕಾಗಿ ಕುಡಿಲಿಕ್ಕಾಗೋದಿಲ್ಲ. ಹಾಗಾಗಿ ಮತ್ತೆ ಅದಕ್ಕೆ ಒಂದು ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ 1 ಮಿನಿಟು ಬ್ಲೆಂಡ್ ಮಾಡಿ. ಬ್ಲೆಂಡ್ ಮಾಡಿದ್ರೆ ಸೂಪರಾಗಿರುವ ಮ್ಯಾಂಗೋ ಮಿಲ್ಕ್ ಶೇಕ್ ರೆಡಿ ಆಗ್ತದೆ.
ನೋಡಿ, ಸೂಪರಾಗಿರುತ್ತೆ. ಅದು ಆರೆಂಜ್ ಕಲರ್ ಥರ ಇದ್ದರೆ ಮ್ಯಾಂಗೋ ಇನ್ನೂ ಚೆಂದ ಕಲರ್ಫುಲ್ ಆಗಿರುತ್ತೆ ನೋಡಲಿಕ್ಕೆ. ಇದು ಮೂರು ಜ್ಯೂಸ್ನು ಮಾಡಿ ನೀವು ಟೇಸ್ಟ್ ಮಾಡಲೇಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.